ಅನೇಕ ಗಣ್ಯರು ಸಾಹಿತಿಗಳು ಅಕ್ಷರ ಬ್ರಹ್ಮನಿಗೆ ಅಂತಿಮ ನಮನ ಸಲ್ಲಿಸಿದರು ಈ ಕುರಿತಾಗಿ ಒಂದು ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ ಹೃದಯ ಸ್ಪರ್ಶಿ ಬರಹ ಕಾರಣ ಹೃದಯ ಬಡಿತವೇ ನಿಂತು ಹೋಗಿದೆ ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ ಚಿರ ನಿದ್ರೆಗೆ ಜಾರಿದ್ದಾರೆ ಬದುಕಿದಷ್ಟು ಕಾಲ ಬರವಣಿಗೆಯನ್ನೇ ಉಸಿರಾಗಿಸಿಕೊಂಡಿದ್ದ ಅಕ್ಷರ ಮಾಂತ್ರಿಕ ಮೌನವಾಗಿ ಮಲಗಿದ್ದಾರೆ ಸಾಹಿತ್ಯ ಲೋಕದ ದಿಗ್ಗಜ ಸರಸ್ವತಿ ಪುತ್ರ ಸಂತೇಶ್ವರ ಲಿಂಗಣ್ಣಯ್ಯ ಭೈರಪ್ಪರನ್ನ ಕಳೆದುಕೊಂಡು ಕರುನಾಡು ಬಡವಾಗಿದೆ ಅಕ್ಷರ ಮಾಂತ್ರಿಕನಿಗೆ ಗಣ್ಯರ ಅಂತಿಮ ನಮನ ಮೈಸೂರಲ್ಲಿ ಎಸ್ಎಲ್ ಭೈರಪ್ಪ ಸ್ಮಾರಕ ನಿರ್ಮಾಣ ಕರುನಾಡು ಕಂಡ ಶ್ರೇಷ್ಠ ಸಾಹಿತಿ ಎಸ್ಎಲ್ ಭೈರಪ್ಪ ಹೃದಯಾಘಾತದಿಂದ ಉಸಿರು ನಿಲ್ಲಿಸಿದ್ದಾರೆ ನಿನ್ನೆ ರಾಷ್ಟೋತ್ವಾನ ಆಸ್ಪತ್ರೆಯಲ್ಲಿ ಕೊನೆಯುಸಿರಿಳಿದಿದ್ದಾರೆ ಬೆಳಗ್ಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಭೈರಪ್ಪರ ಅಂತಿಮ ದರ್ಶನಕ್ಕೆ ಗಣ್ಯರ ದಂಡೆ ಹರಿದು ಬಂದಿತ್ತು ಸಿಎಂ ಸಿದ್ದರಾಮಯ್ಯ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿ ಹಲವು ಸಚಿವರು ಎಸ್ಎಲ್ ಭೈರಪ್ಪರ ದರ್ಶನ ಪಡೆದು ಅಂತಿಮ ನಮನ ಸಲ್ಲಿಸಿದರು ಬಳಿಕ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಎಸ್ಎಲ್ ಭೈರಪ್ಪ ಸ್ಮಾರಕ ನಿರ್ಮಿಸುವುದಾಗಿ ಘೋಷಿಸಿದರು ಮೈಸೂರಿನಲ್ಲೇ ಸ್ಮಾರಕ ಮಾಡಲಿಕ್ಕೆ ನಮ್ಮ ಸರ್ಕಾರ ಕ್ರಮ ತಗೊಳ್ತದೆ ಹೇಳಲಿಕ್ಕೆ ಬಹುಪಾಲು ಅವರ ಬದುಕಿನಲ್ಲಿ ಮೈಸೂರಿನಲ್ಲೇ ಇದ್ದದ್ದು ಓದಿದ್ದಲ್ಲೇ ಅವರ ಕರ್ಮಕ್ಷೇತ್ರ ಅಲ್ಲೇ ಮತ್ತೆ ಅವರು ವಿದ್ಯಾರ್ಥಿಯಾಗಿದ್ದಾಗಲೇ ಪ್ರಾರಂಭ ಮಾಡಿದರು ಬರವಣಿಗೆಯನ್ನು ಸೊ ಅವರು ಸಾವಿನಿಂದ ಬಹಳ ದುಃಖ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಕೇವಲ ರಾಜಕೀಯ ನಾಯಕರು ಮಾತ್ರವಲ್ಲ ಸಿನಿ ತಾರೆಯರು ಹಿರಿಯ ಸಾಹಿತಿಗಳು ಸಾರ್ವಜನಿಕರು ಸರಸ್ವತಿ ಪುತ್ರನ ಅಂತಿಮ ದರ್ಶನ ಪಡೆದು ನಮಿಸಿದ್ರು ಭೈರಪ್ಪನವರು ತಕ್ಷಣ ನಮಗೆಲ್ಲರಿಗೂ ಗೊತ್ತಿರೋದು ಅಥವಾ ನನಗೆ ತುಂಬಾ ಅತಿಯಾದ ಪರಿಚಯ ಇರೋದು ಅವರು ಸಾಹಿತ್ಯ ಲೋಕಕ್ಕಷ್ಟೇ ಅಲ್ಲ ಚಿತ್ರರಂಗಕ್ಕೂ ಕೂಡ ಅವರ ಇಲ್ಲದಿರುವುದನ್ನ ತುಂಬಾ ನಷ್ಟ ಅಂತಾನೆ ನಾನು ಭಾವಿಸ್ತೇನೆ ಕನ್ನಡ ಅಸ್ಮಿತಿಯ ಎಲ್ಲ ಭಾವನೆಗಳನ್ನ ಕನ್ನಡ ಅಸ್ಮಿತಿಗೆ ಬೇಕಾಗಿರುವಂತಹ ಒಂದು ಮೇರು ಕಲ್ಪನೆಯನ್ನ ಅದರ ಮುಖಾಂತರ ಇತಿಹಾಸ ಇರಲಿ ಪೌರ್ ಪುರಾಣ ಇರಲಿ ಅಥವಾ ಸಾಮಾಜಿಕವಾಗಿರಲಿ ಹೊಸ ದರ್ಶನಗಳನ್ನು ಕೊಟ್ಟಂತಹ ಎಸ್ಎಲ್ ಭೈರಪ್ಪನವರು ಮಧ್ಯಾಹ್ನದ ಬಳಿಕ ಭೈರಪ್ಪರ ಪಾರ್ಥಿವ ಶರೀರವನ್ನ ಮೈಸೂರಿಗೆ ಕೊಂಡೊಯ್ಯಲಾಯಿತು ನಗರದ ಕಲಾಮಂದಿರದಲ್ಲಿ ಸಾರ್ವಜನಿಕರು ರಾಜಕೀಯ ನಾಯಕರು ಸಾಹಿತ್ಯ ಲೋಕದ ಭೀಷ್ಮನಿಗೆ ಅಂತಿಮ ನಮನ ಸಲ್ಲಿಸಿದರು ಸರಸ್ವತಿ ಪುತ್ರ ಸರಸ್ವತಿ ಸನ್ಮಾನಕ್ಕೆ ಭಾಗ್ಯರಾಗಿರುವಂತಹ ಕಳೆದ ಶತಕದಲ್ಲಿ ತಂದೆಯಾದಂಥ ಒಂದು ಗುರ್ತನ್ನ ದಿಗ್ಗಜರಲ್ಲಿ ಆದ ಗುರ್ತನ್ನ ಮಾಡೋದರಲ್ಲಿ ಅತ್ಯಂತ ಯಶಸ್ವಿಯಾಗಿರುವಂತಹ ಕ್ರಿಯಾತ್ಮಕ ಕ್ರಿಯಾಶೀಲ ವ್ಯಕ್ತಿತ್ವ ಸಾಹಿತಿ ಬರಹ ಅತ್ಯಂತ ಹಿರಿಯ ಜೀವ ಇವತ್ತು ನಮ್ಮನ್ನ ಬೆಟ್ಟಳಿಗೆ ಆಗಲಿದೆ ಇದೇ ವೇಳೆ ಮಾತನಾಡಿದ ಮಾಜಿ ಸಂಸದ ಪ್ರತಾಪ ಸಿಂಹ ನಾಳೆ ನಡೆಯುವ ಅಂತಿಮ ವಿಧಿ ವಿಧಾನಗಳ ಬಗ್ಗೆ ಮಾಹಿತಿ ನೀಡಿದ್ರು ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಸರಸ್ವತಿ ಪುತ್ರನ ಅಂತ್ಯ ಸಂಸ್ಕಾರ ನಡೆಯುವುದಾಗಿ ತಿಳಿಸಿದರು ಅಂತ್ಯ ಸಂಸ್ಕಾರವನ್ನ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಸ್ಮಶಾನದಲ್ಲಿ ನೆರವೇರಿಸಲಾಗುತ್ತೆ ಕರುನಾಡಲ್ಲಿ ಅದೆಷ್ಟೇ ಸಾಹಿತಿಗಳಿದ್ದರೂ ಅದೆಷ್ಟೇ ಕಾದಂಬರಿಗಳನ್ನು ಬರೆದರೂ ಅದೆಷ್ಟೇ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡರೂ ಭೈರಪ್ಪರಂತಹ ಮತ್ತೊಬ್ಬ ಸಾಹಿತಿ ಹುಟ್ಟೋದು ಅಸಾಧ್ಯ ಕರುನಾಡಿಗೆ ಒಬ್ಬರೇ ಸಂತೆ ಶಿವರ ಲಿಂಗಣ್ಣಯ್ಯ ಭೈರಪ್ಪ ಅನೇಕ ಗಣ್ಯರು ಸಾಹಿತಿಗಳು ಅಕ್ಷರ ಬ್ರಹ್ಮನಿಗೆ ಅಂತಿಮ ನಮನ ಸಲ್ಲಿಸಿದರು ಈ ಕುರಿತಾಗಿ ಒಂದು ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ ವರ್ಷಿ ಬರಹಕಾರನ ಹೃದಯ ಬಡಿತವೇ ನಿಂತು ಹೋಗಿದೆ ಕನ್ನಡ ಸಾಹಿತ್ಯವನ್ನ ಶ್ರೀಮಂತಗೊಳಿಸಿದ ಕಾದಂಬರಿಗಾರ ಚಿರನಿದ್ರೆಗೆ ಜಾರಿದ್ದಾರೆ ಬದುಕಿದಷ್ಟು ಕಾಲ ಬರವಣಿಗೆಯನ್ನೇ ಉಸಿರಾಗಿಸಿಕೊಂಡಿದ್ದ ಅಕ್ಷರ ಮಾಂತ್ರಿಕ ಮೌನವಾಗಿ ಮಲಗಿದ್ದಾರೆ ಸಾಹಿತ್ಯ ಲೋಕದ ದಿಗ್ಗಜ ಸರಸ್ವತಿ ಪುತ್ರ ಸಂತೇಶ್ವರ ಲಿಂಗಣ್ಣಯ್ಯ ಭೈರಪ್ಪರನ್ನ ಕಳೆದುಕೊಂಡು ಕರುನಾಡು ಬಡವಾಗಿದೆ ಅಕ್ಷರ ಮಾಂತ್ರಿಕನಿಗೆ ಗಣ್ಯರ ಅಂತಿಮ ನಮನ ಮೈಸೂರಲ್ಲಿ ಎಸ್ಎಲ್ ಭೈರಪ್ಪ ಸ್ಮಾರಕ ನಿರ್ಮಾಣ ಕರುನಾಡು ಕಂಡ ಶ್ರೇಷ್ಠ ಸಾಹಿತಿ ಎಸ್ಎಲ್ ಭೈರಪ್ಪ ಹೃದಯಾಘಾತದಿಂದ ಉಸಿರು ನಿಲ್ಲಿಸಿದ್ದಾರೆ ನಿನ್ನೆ ರಾಷ್ಟೋತ್ಥಾನ ಆಸ್ಪತ್ರೆಯಲ್ಲಿ ಕೊನೆಯುಸಿರಿಳಿದಿದ್ದಾರೆ ಬೆಳಗ್ಗೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಭೈರಪ್ಪರ ಅಂತಿಮ ದರ್ಶನಕ್ಕೆ ಗಣ್ಯರ ದಂಡೆ ಹರಿದು ಬಂದಿತ್ತು ಸಿಎಂ ಸಿದ್ದರಾಮಯ್ಯ ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿ ಹಲವು ಸಚಿವರು ಎಸ್ಎಲ್ ಭೈರಪ್ಪರ ದರ್ಶನ ಪಡೆದು ಅಂತಿಮ ನಮನ ಸಲ್ಲಿಸಿದರು ಬಳಿಕ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಎಸ್ಎಲ್ ಭೈರಪ್ಪ ಸ್ಮಾರಕ ನಿರ್ಮಿಸುವುದಾಗಿ ಘೋಷಿಸಿದರು ಮೈಸೂರಿನಲ್ಲೇ ಸ್ಮಾರಕ ಮಾಡಲಿಕ್ಕೆ ನಮ್ಮ ಸರ್ಕಾರ ಕ್ರಮ ತಗೊಳ್ತದೆ ಹೇಳಲಿಕ್ಕೆ ಅವರು ಬಹುಪಾಲು ಅವರ ಬದುಕಿನಲ್ಲಿ ಮೈಸೂರಿನಲ್ಲೇ ಇದ್ದದ್ದು ಓದಿದ್ದಲ್ಲೇ ಅವರ ಕರ್ಮಕ್ಷೇತ್ರ ಅಲ್ಲೇ ಮತ್ತೆ ಅವರು ವಿದ್ಯಾರ್ಥಿಯಾಗಿದ್ದಾಗಲೇ ಪ್ರಾರಂಭ ಮಾಡಿದರು ಬರವಣಿಗೆಯನ್ನು ಸೊ ಅವರು ಸಾವಿನಿಂದ ಬಹಳ ದುಃಖ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಕೇವಲ ರಾಜಕೀಯ ನಾಯಕರು ಮಾತ್ರವಲ್ಲ ಸಿನಿ ತಾರೆಯರು ಹಿರಿಯ ಸಾಹಿತಿಗಳು ಸಾರ್ವಜನಿಕರು ಸರಸ್ವತಿ ಪುತ್ರನ ಅಂತಿಮ ದರ್ಶನ ಪಡೆದು ನಮಿಸಿದ್ರು ಭೈರಪ್ಪನವರು ಅಂತನೆ ನಮಗೆಲ್ಲರಿಗೂ ಗೊತ್ತಿರೋದು ಅಥವಾ ನನಗೆ ತುಂಬಾ ಅತಿಯಾದ ಪರಿಚಯ ಇರೋದು ಅವರು ಸಾಹಿತ್ಯ ಲೋಕಕ್ಕಷ್ಟೇ ಅಲ್ಲ ಚಿತ್ರರಂಗಕ್ಕೂ ಕೂಡ ಅವರ ಇಲ್ಲದಿರುವುದನ್ನ ತುಂಬಾ ನಷ್ಟ ಅಂತಾನೆ ನಾನು ಭಾವಿಸ್ತೇನೆ ಕನ್ನಡ ಅಸ್ಮಿತೆಯ ಎಲ್ಲ ಭಾವನೆಗಳನ್ನ ಕನ್ನಡ ಅಸ್ಮಿತಿಗೆ ಬೇಕಾಗಿರುವಂತಹ ಒಂದು ಮೇರು ಕಲ್ಪನೆಯನ್ನ ಅದರ ಮುಖಾಂತರ ಇತಿಹಾಸ ಇರಲಿ ಅವರ ಪುರಾಣ ಇರಲಿ ಅಥವಾ ಸಾಮಾಜಿಕವಾಗಿರಲಿ ಹೊಸ ದರ್ಶನಗಳನ್ನು ಕೊಟ್ಟಂತಹ ಎಸ್ ಎಲ್ ಮಧ್ಯಾಹ್ನದ ಬಳಿಕ ಭೈರಪ್ಪರ ಪಾರ್ಥಿವ ಶರೀರವನ್ನ ಮೈಸೂರಿಗೆ ಕೊಂಡೊಯ್ಯಲಾಯಿತು ನಗರದ ಕಲಾಮಂದಿರದಲ್ಲಿ ಸಾರ್ವಜನಿಕರು ರಾಜಕೀಯ ನಾಯಕರು ಸಾಹಿತ್ಯ ಲೋಕದ ಭೀಷ್ಮನಿಗೆ ಅಂತಿಮ ನಮನ ಸಲ್ಲಿಸಿದ್ರು ಸರಸ್ವತಿ ಪುತ್ರ ಸರಸ್ವತಿ ಸನ್ಮಾನಕ್ಕೆ ಭಾಗ್ಯರಾಗಿರುವಂತಹ ಕಳೆದ ಶತಕದಲ್ಲಿ ತಂದೆಯಾದಂಥ ಒಂದು ಗುರ್ತನ್ನ ದಿಗ್ಗಜರಲ್ಲಿ ತಂದೆಯಾದ ಗುರ್ತನ್ನ ಮಾಡೋದರಲ್ಲಿ ಅತ್ಯಂತ ಯಶಸ್ವಿಯಾಗಿರುವಂತಹ ಕ್ರಿಯಾತ್ಮಕ ಕ್ರಿಯಾಶೀಲ ವ್ಯಕ್ತಿತ್ವ ಸಾಹಿತಿ ಬರಹ ಅತ್ಯಂತ ಹಿರಿಯ ಜೀವ ಇವತ್ತು ನಮ್ಮನ್ನ ಬೆಟ್ಟಿಗೆ ಅಗಲಿದೆ ಇದೇ ವೇಳೆ ಮಾತನಾಡಿದ ಮಾಜಿ ಸಂಸದ ಪ್ರತಾಪ ಸಿಂಹ ನಾಳೆ ನಡೆಯುವ ಅಂತಿಮ ವಿಧಿವಿಧಾನಗಳ ಬಗ್ಗೆ ಮಾಹಿತಿ ನೀಡಿದ್ರು ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಸರಸ್ವತಿ ಪುತ್ರನ ಅಂತ್ಯ ಸಂಸ್ಕಾರ ನಡೆಯುವುದಾಗಿ ತಿಳಿಸಿದರು ಅಂತ್ಯ ಸಂಸ್ಕಾರವನ್ನು ಸಕಲ ಸರ್ಕಾರಿ ಗೌರವಗಳೊಂದಿಗೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಸ್ಮಶಾನದಲ್ಲಿ ನೆರವೇರಿಸಲಾಗುತ್ತೆ ಕರುನಾಡಲ್ಲಿ ಅದೆಷ್ಟೇ ಸಾಹಿತಿಗಳಿದ್ದರೂ ಅದೆಷ್ಟೇ ಕಾದಂಬರಿಗಳನ್ನು ಬರೆದರು ಅದೆಷ್ಟೇ ಪ್ರಶಸ್ತಿಯನ್ನ ಮುಡಿಗೇರಿಸಿಕೊಂಡರೂ ಭೈರಪ್ಪನಂತಹ ಮತ್ತೊಬ್ಬ ಸಾಹಿತಿ ಹುಟ್ಟೋದು ಅಸಾಧ್ಯ ಕರುನಾಡಿಗೆ ಒಬ್ಬರೇ ಸಂತೇಶ್ವರ ಲಿಂಗಣ್ಣಯ್ಯ ಭೈರಪ್ಪ